ನಮಸ್ಕಾರ, ಸರಿತಾ ಲೈಫ್ ಸ್ಟೈಲ್ಗೆ. ಇವತ್ತು ಭಾನುವಾರ ಬೆಳಗ್ಗೆನೇ ಬೇಗ ಎದ್ದು ನಾನು ಬಾಗಿಲು ತೊಳೆದು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹೊರಗಡೆ ಎಲ್ಲಾರು ಹೋಗಬೇಕು ಒಂದು ಊರಿಗೆ ಅಂದಾಗ ನಾನು ತುಂಬ ದೊಡ್ಡದಾಗಿ ರಂಗೋಲಿ ಹಾಕ್ತಾ ಕೂತ್ಕೊಳ್ಳಲ್ಲ, ಟೈಮ್ ಆಗುತ್ತೆ. ಎಲ್ಲರೂ ಬೇರೆಯವ್ರ ಜೊತೆ ಹೋಗುವಾಗ ಟೈಮಿಗೆ ಕರೆಕ್ಟಾಗಿ ಹೋಗಬೇಕು ಅಂದ್ಕೊಂಡು ಪುಟ್ಟದಾಗಿ ಒಂದು ರಂಗೋಲಿ ಹಾಕಿದ್ದೆ. ಹಿಂದಿನ ದಿನವೇ ನಾನು ಇಡ್ಲಿಗೆ ರುಬ್ಬಿಟ್ಟಿದ್ದೆ ನಾನು, ಯಾಕೆಂದರೆ ನಾಳೆ ಊರಿಗೆ ಹೋಗ್ತೀನಿ ಅಂತ ಗೊತ್ತಿತ್ತು. ಮನೆಯಲ್ಲಿ ತರಕಾರಿ ಎಲ್ಲ ಕಟ್ ಮಾಡಿ ಮಸಾಲೆ ಎಲ್ಲ ರುಬ್ಬಿಟ್ಟಿದ್ದೀನಿ, ದಕ್ಷತೆ ಇದ್ದು ಸಾಂಬಾರು ಮಾಡ್ಕೊಳ್ಳಿ ಅಂಥೇಳಿ. ಈಗ ನಮ್ಮ ಅಣ್ಣ ಅದಕ್ಕೆ ಇಬ್ಬರು ಬಂದರು ನಮ್ಮ ಮನೆ ಹತ್ರ. ಅವ್ರ ಜೊತೆ ನಾವು ಇನ್ನೊಬ್ಬರ ಅಣ್ಣನ ಮನೆ ಹತ್ರಕ್ಕೆ ಹೋದ್ವಿ. ಎಲ್ಲರೂ ಸೇರಿ ಒಂದು ಫಂಕ್ಷನ್ಗೆ ಹೋಗ್ತಾಯಿದ್ದೀವಿ, ಮದುವೆಗೆ. ಎಲ್ಲಿಗೆ ಯಾವ ಊರಿಗೆ ಹೋಗ್ತಿದ್ದೀನಿ ಅಂತ ನಾನು ಹೇಳ್ತಾ ಹೋಗ್ತೀನಿ. ನಾವು ಹೋಗೋಷ್ಟರಲ್ಲಾಗಲೇ ನಮ್ಮ ಚಿಕ್ಕಮ್ಮ ಒಬ್ಬರು ಬಂದಿದ್ದರು. ಇವರು ನಮ್ಮ ದೊಡ್ಡ ಅಣ್ಣ, ಅದಕ್ಕೆ ಅಣ್ಣ ಇಲ್ಲಿಗೆ ಉಪ್ಪಿಟ್ಟು, ಇಡ್ಲಿ, ವಡೆ ಎಲ್ಲ ತರಿಸಿದ್ರು, ತಿಂಡಿ ಮಾಡ್ಕೊಂಡು ಹೋಗ್ಬಿಡೋಣ ಅಂಥೇಳಿ. ನಾನು ಹಂಗಾಗಿ ಮನೇಲಿ ತಿಂಡಿ ಏನು ತಿನ್ನಲಿಲ್ಲ. ಹುಡುಗರು ಎದ್ದು ನಿಧಾನಕ್ಕೆ ತಿಂಡಿ ಮಾಡ್ಕೋತಾರೆ. ಬಾಗಿಲೆಲ್ಲ ಕ್ಲೀನ್ ಮಾಡಿರೋದ್ರಿಂದ ಮಗ ದೀಪ ಹಚ್ಕೋತಾನೆ, ಅಕ್ಕ ಮನೆ ಕ್ಲೀನ್ ಮಾಡಿದ್ಮೇಲೆ ಅಂಥೇಳಿ ಇಲ್ಲೇ ತಿಂಡಿ ತಿನ್ಕೊಂಡು ಈಗ ಹೊರಟ್ವಿ. ಇವಳು ನಮ್ಮ ಮೋನಲು, ಅವಳು ಕ್ಲಾಸಿಕಲ್ ಡ್ಯಾನ್ಸ್ ಕಲ್ತಿದ್ರು ವೆಸ್ಟರ್ನ್ ಡ್ಯಾನ್ಸ್ ಪಾಪ ಚೆನ್ನಾಗಿ ಮಾಡ್ತಾಯಿದ್ಲು. ನಮಗೆಲ್ಲ ಅವಳೇ ಟೈಮ್ ಪಾಸು. ಒಂಚೂರೂ ಬೇಜಾರು ಮಾಡ್ಕೊಳ್ಳಲ್ಲ, ಏನು ಹೇಳಿದ್ರು ಮಾಡ್ತಾಳೆ. ಮತ್ತು ಗೇಮ್ಸು ಆಡಿಸಿದ್ಲು ನಮಗೆ ಯಾವುದೋ ವಾಟ್ರ್ ಬಾಟ್ಲಿಂದ. ಇಡೀ ಫುಲ್ ಹೋಗೋವರ್ಗನೂ ಮದುವೆಗೆ ಮಲಗಿಲ್ಲ. ನಾವೇ ಸ್ವಲ್ಪ ಹೊತ್ತು ಒಂದು ಗಂಟೆ ಮಲ್ಗಾರ ಇದ್ರೂ ಅವಳಂತೂ ಮಲ್ಕೊಳ್ಳೇ ಇಲ್ಲ. ಎಲ್ರಿಗೂ ಏನೇನೋ ಮಾತಾಡಿಸ್ಕೊಂಡು ಕೀಟ್ಲೆ ಮಾಡಿಕೊಂಡು ಇಡೀ ಊರನ್ನ ತಲುಪಿದ್ದಾಳೆ.
ನಮ್ದು ಲೆಫ್ಟ್ ಲೆಫ್ಟ್.
ಏನು ಇದು?
ಲೆಫ್ಟ್ ತಾನೆ?
ಬಾಟ್ಲ್ ಹೆಂಗ್ ತಿರ್ಗತ್ತ ತಿರ್ಗ್ಬೇಕು ನಾವು.
ಬಾಟ್ಲ್ ಹೆಂಗ್ ತಿರುಗುತ್ತೆ?
ಎಲ್ಲಿದೆ?
ಅಯ್ಯೋ.
ನಾವಿವಾಗ ಘಾಟಿ ಸುಬ್ರಹ್ಮಣ್ಯಕ್ಕೆ ಬಂದಿದ್ದೀವಿ. ಸುಮಾರು ಟೈಮ್ ಬಂದು 1:30 ಆಯಿತು. ಇಲ್ಲಿ ಹೋಗ್ತಿದ್ದಂಗೆ 50 ರೂಪಾಯಿದು ಟಿಕೆಟ್ ತೊಗೊಂಡು ದರ್ಶನಕ್ಕೆ ಹೋದ್ವಿ. ಹಂಗಾಗಿ ಬೇಗ ದರ್ಶನ ಆಯಿತು. ದರ್ಶನ ಮುಗಿಸ್ಕೊಂಡು ಆ ಕಡೆಯಿಂದ ಆಚೆ ಬಂದ ತಕ್ಷಣ ನಾವು ಬೆಳಗ್ಗೆ ತಿಂಡಿ ತಿನ್ಕೊಂಡು ಹೊರಟಿದ್ರಿಂದ ಇಲ್ಲಿ ಊಟ ಇರುತ್ತೆ ಅಂತ ಗೊತ್ತಿತ್ತು ನಮಗೆ. ಹಾಗಾಗಿ ಮಧ್ಯಾಹ್ನ ಇಲ್ಲೇ ಊಟ ಮಾಡೋಣ ಅಂದ್ಕೊಂಡು ಬಂದ್ವಿ. ಚೆನ್ನಾಗಿ ಸಿಕ್ತು ಪ್ರಸಾದನೂ, ಬಿಸಿ ಬಿಸಿ ಅನ್ನ ಮತ್ತು ಸಕ್ಕರೆ ಪೊಂಗಲ್ಲು, ಬೇಳೆ ತಿಳಿ ಸಾಂಬಾರು ಮಾಡಿದರು. ತುಂಬ ಚೆನ್ನಾಗಿತ್ತು ಚಳಿಗೆ. ಇವಾಗ ಊಟ ಮುಗಿಸ್ಕೊಂಡು ನಾವು ಇಲ್ಲಿಂದ ದರ್ಶನ ಮಾಡಿಕೊಂಡು ಆಚೆ ಕಡೆ ಹೋಗಿ ಸ್ವಲ್ಪ ಸೆಲ್ಫಿ ತೊಗೊಂಡು ಇಲ್ಲಿಂದ ಹೊರಡ್ತಾ ಇದ್ದೀವಿ. ನಾವು ಇಲ್ಲಿಂದ ಹೋಗ್ತಾ ದಾರಿನಲ್ಲಿ ಇನ್ನೊಂದು ಬಸವೇಶ್ವರ ದೇವಸ್ಥಾನ, ಅಂದರೆ ಬಸವಣ್ಣನೇ ಅಲ್ಲಿ ತುಂಬ ದೊಡ್ಡದು. ಆ ದೇವಸ್ಥಾನಕ್ಕೂ ಹೋಗಿ ಅಲ್ಲಿಂದ ನಂದಿ ಹಿಲ್ಸ್ಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ನಾವಿವತ್ತು ಈ ಕಡೆ ಬಂದಿದ್ದು ನಮಗೆ ಗೌರಿಬಿದನೂರಲ್ಲಿ ನಮ್ಮ ಸಂಬಂಧಿಕರದ್ದು ಒಂದು ಮದುವೆ ಇತ್ತು.
ಮದುವೆಗೆ ನಾವು ಸಂಜೆ ಹೊರಟ್ರೆ ಟಿಟಿಗೆ ಫುಲ್ಲು ಚಾರ್ಜ್ ಪೇಮೆಂಟ್ ಮಾಡಲೇಬೇಕು ಅಂಥೇಳಿ ಅಣ್ಣ ಎಲ್ಲ ಡಿಸೈಡ್ ಮಾಡಿದ್ರು. ಬೆಳಗ್ಗೆನೇ ಬಿಟ್ಬಿಡೋಣ, ಹೋಗ್ತಾ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದರ್ಶನ ಮಾಡಿಕೊಂಡು, ಟೈಮ್ ಇದ್ದರೆ ನಂದಿ ಹಿಲ್ಸ್ನ ನೋಡಿಕೊಂಡು ಆಮೇಲೆ ಮದುವೆ ಅಟೆಂಡ್ ಮಾಡಿದ್ರೆ ಹೆಂಗೂ ಸಂಜೆ ಇರೋದು ರಿಸೆಪ್ಷನ್ನು ಅಂಥೇಳಿ ನಂದಿ ಹಿಲ್ಸ್ಗೆ ಹೋಗಿ ಅಟೆಂಡ್ ಮಾಡ್ಕೊಂಡು ಆಮೇಲೆ ಮದುವೆಗೆ ಹೋಗೋಣ ಅಂತ ಹೊರಡ್ತಾ ಇದ್ದೀವಿ. ದೇವ್ರ ದರ್ಶನ ಎಷ್ಟು ದೂರದಿಂದ ಬಂದಿರ್ತೀವಿ, ದೇವ್ರ ದರ್ಶನ ಆಗಿಬಿಟ್ರೆ ತುಂಬ ಖುಷಿಯಾಗುತ್ತೆ. ನಾವಿವಾಗ ನಂದಿ ಹಿಲ್ಸ್ ಹತ್ರ ಬಂದಿದ್ದೀವಿ. ಇಲ್ಲಿ ಪಾರ್ಕಿಂಗ್ ಹತ್ರನೇ ಟಿಕೆಟ್ ತೊಗೊಂಡು ಮೇಲೆ ಹೋಗಬೇಕು. ಒಳಗಡೆ ಹೋದ ತಕ್ಷಣವೇ ನಮಗೆ ಒಂದು ಕಲ್ಯಾಣಿ ಇತ್ತು. ಕಲ್ಯಾಣಿನಲ್ಲಿ ಕಲರ್ ಕಲರ್ ಮೀನಿತ್ತು. ಸ್ವಲ್ಪ ನೀರೆಲ್ಲ ಹಾಳಾಗಿದೆ. ಮೋಸ್ಟ್ಲಿ ಮಳೆ ಬಂದರೆ ಅಲ್ಲಿ ಚೆನ್ನಾಗಾಗುತ್ತೇನೋ ಕಲ್ಯಾಣಿ, ಅಥವಾ ನೀರೇನಾದರೂ ಅವರೇ ಬಿಡ್ತಾರ ಏನೋ ಗೊತ್ತಿಲ್ಲ. ಅಲ್ಲಿಗೆ ಯಾರಿಗೂ ಹೋಗೋಕ್ಕೆ ಅವಶ್ಯಕತೆ ಇರಲಿಲ್ಲ, ಅಲ್ಲ ಬಿಡ್ತಾನೆ ಇರಲಿಲ್ಲ. ಅಲ್ಲಿಗೆ ಹೋಗೋದಕ್ಕೆ ಯಾರಿಗೂ ಬಿಡ್ತಾ ಇರಲಿಲ್ಲ. ಇದಾದಮೇಲೆ ಅಲ್ಲೇ ಸ್ವಲ್ಪ ಎಡಕ್ಕೆ ಹೋದರೆ ಗವಿ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ದಾರಿ ಅಂತ ಹಾಕಿದರು. ಸರಿ, ಬಂದಿದ್ದೀವಲ್ಲ ನೋಡ್ಕೊಂಡು ಹೋಗೋಣ ಅಂಥೇಳಿ ಅಲ್ಲಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ನಾನು ಅತ್ತಿಗೆಯರು ಅಷ್ಟೇ ಹೋಗಿದ್ದು ಅಲ್ಲಿ ದೇವಸ್ಥಾನಕ್ಕೆ, ಯಾಕೆಂದರೆ ಯಾರೂ ಬರಲಿಲ್ಲ, ಇಳಿಯೋಕ್ಕಾಗಲ್ಲ ಅಂತ. ಸುಮಾರು ಒಂದು 100 ಮೆಟ್ಲು ಕೆಳಗಡೆ ಇಳಿದು ಹತ್ತಬೇಕು ನಾವು. ದೇವ್ರ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು ಅಲ್ಲಿ. ಅದು ಬಂಡೆ ಕೆಳಗಡೆ ಇರೋದ್ರಿಂದ ತುಂಬ ತಂಪಾಗಿತ್ತು ಜಾಗ. ಮತ್ತು ಮಹಾಕಾಳಿ ಅಮ್ಮ ಅವ್ರದ್ದು ಅಲ್ಲಿ ದೇವಸ್ಥಾನ ಇತ್ತು, ಅದನ್ನು ದರ್ಶನ ಮಾಡ್ಕೊಂಡು ಬಂದ್ವಿ. ತುಂಬಾ ಚೆನ್ನಾಗಿ ಆಯಿತು ದರ್ಶನ ಅಲ್ಲಿ. ನೋಡಿ ಹೇಗೆ ಕಾಣಿಸ್ತಾ ಇದೆ ವ್ಯೂಸ್.
ಎಷ್ಟು ಮೆಟ್ಲವೆ ಅಂತ ಲೆಕ್ಕ ಹಾಕೊಳ್ಳಿಲ್ವಲ್ಲ? ತಿಂತಾ ಇದ್ವಲ್ಲ ಇದ್ರಲ್ಲಿ ಬಿಡೋ ಕಪ್ಪು ಹಣ್ಣು. ಹಾ, ಇದು ಅದು ಒಳ್ಳೇದಂತೆ ಆರೋಗ್ಯಕ್ಕೆ. ಹೌದು,
ಆಮೇಲೆ ಇದ್ಮೇಲೆ ಕಿತ್ಕೊಬಿಡೋದು ಓಲೆ.
ಇಡೀ ನೋಡೋಣ. ನೋಡ್ರಪ್ಪ, ನಮ್ಮ ಅತ್ತಿಗೆ ಹೊಸ ಓಲೆ ಮಾಡಿಸ್ಕೊಂಡವ್ರೆ. ಹಾ ಹಾ ಹಾ, ಇಲ್ಲಿ ಇಲ್ಲಿ
ಇದು ಕಣಕಾಗೈತಿ ನೋಡಿ ಇಲ್ಲಿ.
ಹುಳ್ಕಾಗೈತಾ? ಹ್ಞೂ, ಇಲ್ಲಿ ಇದು ಆರೋಗ್ಯಕ್ಕೇನೋ ಒಳ್ಳೇದೇ ಅಂತ ಹೇಳಿದ್ರಪ್ಪ ಒಂದ್ಸರಿ. ನಮ್ಮ ಅತ್ತಿಗೆ ಅಂತೂ ಎದುರಿಸದೆ. ಅಕ್ಕಿ ಇದು ಏನು ಗಿಡ ಅಂದ್ರಿ? ಹುಣ್ಣಿ ಗಿಡ. ಹಂಗಾರೆ ಇದ್ರ ಹೆಸರು ಹುಣ್ಣಿ ಹಣ್ಣ? ಹಾಂ, ಯಾರ್ಯಾರು ತಿಂದಿದ್ದಾರೆ ಕಮೆಂಟ್ ಮಾಡಲಿ ನೋಡೋಣ. ನಂದು ಯೂಟ್ಯೂಬ್ ಚಾನಲ್ ನೋಡಿ ಹಾಕ್ತೀನಿ. ಕೆಸರೆಲೆ, ಕೆಸರೆಲೆ, ಹಾಂ, ಕೆಸುವಿನ ಸೊಪ್ಪು, ಅದು ಆರೋಗ್ಯಕ್ಕೆ ಭಾಳ ಒಳ್ಳೇದು. ಹಾಂ, ಅಲ್ಲೇ ವ್ಯೂ ಪಾಯಿಂಟು ಅಲ್ಲಿ ನಂದಿನಿ ಪ್ರಾಡಕ್ಟ್ಸ್, ಅರ್ಕಾವತಿ. ಹೋಗೇ ಬಿಡೋದಮ್ಮ ಕಾಲಿಗೆ, ಎಷ್ಟೇ ಬಂದ್ಬಿಟ್ಟಿದೀವಿ, ಹೋಗ್ಬಿಡೋಣ ಅಲ್ವಾ? ಒಂದು ಸಲ ಬಂದು ನೋಡಿ ನಂದಿ ಹಿಲ್ಸ್ ಅಂತ. ಶಕ್ತಿ ಇರೋರು ಬೇಕಾದ್ರೆ ಬರ್ಬೋದು, ನಾವು ಒಂದ್ಸರಿ. ಹಾಂ, ಅದು ಹೆಂಗೋಯ್ತಾನೋ ಕಾಣೆ. ಬೆಟ್ಟದ ಮೇಲೊಂದು ನಂದಿನಿ ಡೈರಿ, ನಂದಿನಿ ಹಿಲ್ಸ್ ಅಲ್ಲೊಂದು.
ಫುಲ್ ಹತ್ಕೊಂಡು ಬಂದಿದ್ದೀನಿ. ನಂದಿ ಹಿಲ್ಸ್, ಸಾರಿ, ಹೆಂಗಿದೆ ನೋಡಿ. ಒಂದು ಸಲ ಜೀವನದಲ್ಲಿ ಬರಬೇಕು, ಸಖತ್ತಾಗಿದೆ. ಹತ್ತು ವರ್ಷ ಸುಸ್ತಾಯ್ತು, ಆದ್ರೂ ಪರವಾಗಿಲ್ಲ, ಹತ್ಕೊಂಡು ಬಂದಿದ್ದೀನಿ. ಇಬ್ಬರೇ ಬಂದ್ವಿ, ನಾನು ಶ್ವೇತಾ. ಇನ್ನೆಲ್ಲ ಆಗಲ್ಲ ಅಂದ್ರೂ ಬಂದಿದ್ದು 15 ಜನದಲ್ಲಿ. ರಾಮಾಚಾರಿ ಯಾವ ಹೆಸರು ಅಂತದು? ಮಾಟಿನ. ಹೋಗೋದೇನಾಗಲ್ಲ, ಸುಮಾರು ಕಣ್ಮಗಳಿ ನೋಡೋಣ. ನೀನು ಫಸ್ಟ್ ಹೋಗ್ಕೂರ್ನ.
ನಾವು ಬೆಟ್ಟ ಹತ್ತಕ್ಕೆ ಶುರು ಮಾಡಿದಾಗಿಂದ ಹಿಡಿದು ನಡ್ಕೊಂಡೇ ಬರ್ತಾಯಿದ್ದೀವಲ್ಲ, ಹಂಗಾಗಿ ನನಗೆ ಸುಸ್ತಾಗಿ ನಂದು ವಾಯ್ಸಲ್ಲಿ ಸ್ವಲ್ಪ ನಿಮಗೆ ಶಬ್ದ ಬರ್ತಾಯಿದೆ. ನಂದಿ ಹಿಲ್ಸ್ ಅಂತೂ ತುಂಬ ಚೆನ್ನಾಗಿದೆ. ನಾವು ಕರೆಕ್ಟ್ ಟೈಮ್ಗೆ ಸನ್ಸೆಟ್ ಆಗುವಾಗ ಹೋಗಿರೋದ್ರಿಂದ ಚೆನ್ನಾಗಿದೆ ಅನಿಸ್ತು ಮಾತ್ರ. ಒಂದು ಸಲ ನೋಡಬೇಕು, ಇಲ್ಲ ಬೆಳಗಿನ ಜಾವ ಇಲ್ಲ ಸಂಜೆ. ತುಂಬಾ ಚೆನ್ನಾಗಿತ್ತು ಜಾಗ. ನಾನು ಇದು ಹಿಂದೆ ಬರುವಾಗ ನಿಮಗೆ ಒಂದು ಕೆಸುವಿನ ಎಲೆನ ತೋರಿಸ್ದೆ ನೋಡಿ. ಇವಾಗ ಯಾವುದೇ ನೀವು ರೋಡ್ ಸೈಡಲ್ಲಿ ಮಾರೋ ಅಂಥ ಹೋಟೆಲ್ಗಳಿಗೆ ಹೋದರೆ ಎಲ್ಲದಕ್ಕೂ ಚಟ್ನಿ ಹಾಕಿ, ಪೇಪರ್ ಮೇಲೆ ಚಟ್ನಿ ಹಾಕ್ಬಿಟ್ಟು ನಿಮಗೆ ಇಡ್ಲಿ ಆಗಲಿ ದೋಸೆ ಆಗಲಿ ಏನಾದರೂ ಮನೆಗೆ ತೊಗೊಂಡೋಗೋದಿದ್ರೆ ಪ್ಯಾಕ್ ಮಾಡಿಕೊಡ್ತಾರೆ. ಈ ಕೆಲವು ಕಡೆ ಬಾಳೆ ಎಲೆದಲ್ಲಿ ಕೊಡ್ತಾರೆ. ನಮ್ಮ ತಂದೆಯವರು ಎಲ್ಲ ಹೋಟೆಲ್ ಮಾಡುವಾಗ ಈ ಕೆಸುವಿನ ಎಲೆನಲ್ಲೂ ಕಟ್ಟಿಕೊಡ್ತಾಯಿದ್ರು, ತುಂಬ ಒಳ್ಳೆಯದು ಅಂತ. ನಾವು ಒಳ್ಳೆಯದನ್ನೆಲ್ಲ ಬಿಟ್ಬಿಟ್ಟಿದ್ದೀವಿ, ಇವಾಗ ಪ್ಲಾಸ್ಟಿಕ್ ಕವರಿಂದ ಬಿದ್ದುಬಿಟ್ಟಿದ್ದೀವಿ. ದಯವಿಟ್ಟು ನಾನು ಹೇಳೋದು, ಸ್ವಲ್ಪ ಬದಲಾಗೋಣ. ಹಿಂದೆ ಏನಿತ್ತು ಅದನ್ನು ಮತ್ತೆ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ. ಯಾಕೆಂದರೆ ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಹಂಗಾಗಿ ದಯವಿಟ್ಟು ಯಾರಿಗೆ ನಾನು ಹೇಳಿದ್ದು ಇಷ್ಟ ಆಯಿತು ಅವರು ಲೈಕ್ ಮಾಡಿ.
ಅಲ್ಲೇನೆ ಯೋಗಣ್ಣ ಅವರೆಲ್ಲ ಬಾ.
ನಾನು ಶ್ವೇತಾ ಕಷ್ಟಪಟ್ಟು ನಡ್ಕೊಂಡು ಹತ್ಕೊಂಡು ಹೋಗಿದ್ವಿ. ಆದರೆ ನಮ್ಮ ಅಣ್ಣಂದಿರೆಲ್ಲ ಅಲ್ಲಿದೆ ವೆಹಿಕಲಲ್ಲಿ ಹೋಗಿ ಕೆಳಗಡೆ ಇಳಿತಾ ಇದ್ದಾರೆ.
ಅಲ್ಲೆಲ್ಲ ಟಿಕೆಟ್ ಫ್ರೀ ಏನಂತ ಅಷ್ಟೇನೆ. ನಾವ್ ಹಿಂಗ್ ನಾವು ಹೋಗ್ಬೇಕಾದ್ರೆ ಹಿಂಗ್ ಹತ್ತೋದು ತುಂಬಾ ಲೇಟ್ ಆಯ್ತು, ಇಳಿಬೇಕಾದ್ರೆ.
ನಾವಿವಾಗ ಮದುವೆಗೆ ರೆಡಿ ಆಗ್ತಾಯಿದ್ದೀವಿ. ರೂಮಿಗೆ ಬಂದು ಫ್ರೆಶ್ ಅಪ್ ಆಗಿ ಇನ್ನೇನಿಲ್ಲ, ಎಲ್ಲರೂ ನೀಟಾಗಿ ರೆಡಿಯಾಗಿ ಪುಟ್ಟದಾಗಿ ಎಲ್ಲರೂ ಒಂದೊಂದು ಫೋಟೋ ತೊಗೊಂಡು ಒಂದೊಂದು ಚೂರು ವೀಡಿಯೋ ಮಾಡಿಕೊಂಡು ಖುಷಿ ಖುಷಿಯಾಗಿ ಇವಾಗ ಹೊರಡ್ತಾ ಇದ್ದೀವಿ ಇಲ್ಲಿಂದ. ನಂದಿ ಹಿಲ್ಸ್ ಅಂತೂ ತುಂಬ ಚೆನ್ನಾಗಿತ್ತು.
ಇವಾಗ ನಾವು ಮದುವೆ ಮನೆ ಹತ್ರ ಬಂದಿದ್ದೀವಿ. ಅಷ್ಟು ದೂರದಿಂದ TT ಮಾಡ್ಕೊಂಡು ಬಂದಿದ್ದಕ್ಕೂ ಘಾಟಿನಲ್ಲೂ ಚೆನ್ನಾಗಿ ದರ್ಶನ ಆಯಿತು, ನಂದಿ ಹಿಲ್ಸು ಚೆನ್ನಾಗಿತ್ತು. ಇನ್ನೊಂದು ದೇವಸ್ಥಾನಕ್ಕೆ ಹೋಗಬೇಕಾಯಿತು, ವಿದುರಾಶ್ವತ್ಥ, ಅದು ಇಲ್ಲೇ ಹತ್ರದಲ್ಲಿರೋದು. ಆದರೆ ನಂದಿ ಹಿಲ್ಸಲ್ಲೇ ಲೇಟ್ ಆಗಿದ್ದರಿಂದ ನಾವು ಅಲ್ಲಿಗೆ ಹೋಗೋಕ್ಕಾಗಲಿಲ್ಲ. ನಾವು ಬಾಗಿಲಿಗೆ ಬಂದ ತಕ್ಷಣವೇ ಅಮ್ಮ ಮಗಳು ಇಬ್ಬರು ನಮ್ಮನ್ನು ಮಾತಾಡ್ಸಿದ್ರಲ್ಲ, ಅವರೇ ಸುಜಾತಕ್ಕ ಅಂತ, ಅವ್ರ ಮಗಳದೇ ಮದುವೆ ಇದ್ದಿದ್ದು. ಅವರು ಗೌರಿಬಿದ್ನೂರವರು, ದೊಡ್ಡಬಳ್ಳಾಪುರಕ್ಕೆ ಹುಡುಗ, ಗೌರಿಬಿದ್ನೂರು ಹುಡುಗಿ. ಇದು ಹುಡುಗ ಹುಡುಗಿ ನೋಡಿ. ಏನು ಇವಾಗೆಲ್ಲ ಪ್ರೀ ವೆಡ್ಡಿಂಗ್ ಶೂಟ್ ಮಾಡಿಸಿರ್ತಾರೆ, ಅದನ್ನು ಅಲ್ಲಿ ವಿಡಿಯೋ ಹಾಕಿದರು. ಏನೋ ಒಂಥರ ಡಿಸೆಂಟಾಗಿ ಚೆನ್ನಾಗಿದೆ ಅನಿಸ್ತು, ಹಂಗಾಗಿ ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡೆ. ಜೋಡಿ ತುಂಬಾ ಚೆನ್ನಾಗಿದೆ. ನಾವು ಸ್ವಲ್ಪ ಹೊತ್ತು ಹೋಗಿ ಕೂತಿದ್ದು, ಆಮೇಲೆ ಸ್ಟೇಜ್ ಮೇಲೆ ಹೋದ್ವಿ. ಹೋಗಿ ಪ್ರೆಸೆಂಟೇಷನ್ ಕೊಟ್ಟು ಸ್ವಲ್ಪ ಹೊತ್ತು ಮಾತಾಡಿಸ್ಕೊಂಡು ಇವಾಗ ಊಟಕ್ಕೆ ಹೋಗ್ತಾಯಿದ್ದೀವಿ. ಊಟ ಅಂತೂ ತುಂಬಾ ಚೆನ್ನಾಗಿ ಮಾಡಿಸಿದ್ರು. ಊಟ ಮುಗಿಸ್ಕೊಂಡು ನಾವಿವಾಗ ಇಲ್ಲಿಂದ ಹೊರಡಬೇಕು. ನಾನಿದರಲ್ಲಿರೋ ಮೆಸೇಜ್ ಏನಪ್ಪ ಅಂದರೆ, ನಾವು ಮೈಸೂರಿಂದ ಗೌರಿಬಿದನೂರ್ವರೆಗೂ ಹೋಗೋದು ಸುಮ್ಮನೆ ವೇಸ್ಟ್ ಆಗುತ್ತೆ TT ಮಾಡಿಕೊಂಡು ಅಂತ ಹೇಳಿ ಏನನ್ನ ಯೂಸ್ ಮಾಡ್ಕೊಂಡ್ವಿ.
ಮುಂಚೆ ಬನ್ನಿ.
ಅಷ್ಟು ದೂರ ಹೋಗೋದಕ್ಕೂ ಮುಂಚೆ ಒಂದು ಅಲ್ಲಿ ನಾವು ಎಲ್ಲಿಗೆ ಹೊರಟರು ಆ ಸುತ್ತಮುತ್ತ ಏನು ಪ್ಲೇಸ್ ಇದೆ ಅಥವಾ ಯಾವ್ದಾದ್ರು ದೇವ್ರದ್ದು ಟೆಂಪಲ್ಗಳಿದ್ದರೆ ನೋಡಿಕೊಂಡು ಈ ಥರ ಮದುವೆ ಆಗಲಿ ಇನ್ನೊಂದು ಫಂಕ್ಷನ್ ಆಗಲಿ ಅಟೆಂಡ್ ಮಾಡ್ಕೊಂಡು ಬಂದರೆ ನಮಗೂ ಸ್ವಲ್ಪ ವರ್ತ್ ಅನಿಸುತ್ತೆ. ದಯವಿಟ್ಟು ಯಾರು ದೂರ ಹೋಗ್ತಾಯಿದ್ರೆ ಈ ಥರ ಚಿಕ್ಕ ಪುಟ್ಟ ಯೂಸ್ನ ಮಾಡ್ಕೊಳ್ಳಿ. Thank you. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ ಪ್ಲೀಸ್.